ಗೈಸ್, ನಮಸ್ಕಾರ. Great beauty tips. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಐಸ್ ಇದನ್ನು ಹಾಕೊಂಡು ಬರ್ತೀನಿ, ವೇಟ್ ಮಾಡಿ. ಹಾಯ್, ನಮಸ್ಕಾರ, ಹಲೋ ಗೈಸ್. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು any guess? No, right? So ನಾನೇ ಹೇಳ್ಬಿಡ್ತೀನಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಐಸ್, ಫೇಸ್ಗೆ ಐಸ್ ಹಚ್ಚೋದು ಆ್ಯಂಡ್ ಅದರಿಂದ ಏನೆಲ್ಲ ಬೆನಿಫಿಟ್ಸ್. ಸೊ ಇವತ್ತಿನ vlog face icing. So here ice cubes ಮುಖದ ಮೇಲೆ ಹಚ್ಚೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾನು ಈ ಬ್ಲಾಗಲ್ಲಿ ಹೇಳ್ತೀನಿ. ಸ್ಟಾರ್ಟ್. ಇವಾಗ ನಾನು ಹೇರ್ ಬ್ಯಾಂಡ್ ಹಾಕೊಂಡು
ಸಖತ್ತಾಗವಳೆ, ಸುಮ್ನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಖತ್ತಾಗವಳೆ, ಸುಮ್ನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ.
ಸೊ ಇನ್ನೊಂದು ಐಸ್ ಕ್ಯೂಬ್ ತೊಗೊಂಡು ತೋರಿಸ್ತೀನಿ ನಾನು ಹೇಗಿಲ್ಲ. ಸೊ ಆ್ಯಕ್ಚುಲಿ ನೀವು ಇದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡೋದಕ್ಕಿಂತ ಕಾಟನ್ ಕ್ಲಾತ್ ತೊಗೊಂಡು, ಕರ್ಚೀಫ್ ಇದೆಲ್ಲ ತೊಗೊಂಡು ಯೂಸ್ ಮಾಡ್ಬೋದು. ಇನ್ ಕೇಸ್ ನೀವು ಯಾವಾಗಲಿಂದನೂ ವರ್ಷಾನುಗಟ್ಟಲೆ ಯೂಸ್ ಮಾಡ್ಕೊಂಡು ಬಂದಿದ್ರಿ ಅಂತಂದರೆ, ಸೊ ನಿಮ್ಮ ಸ್ಕಿನ್ ಅಡ್ಜಸ್ಟ್ ಆಗಿರುತ್ತೆ ಡೈರೆಕ್ಟ್ಗೆ ಐಸ್ ಹಚ್ಕೊಳ್ಳೋಕ್ಕೆ. ಸೊ ರೂಢಿ ಇದ್ದರೆ ಆ ಥರ ಮಾಡ್ಬೋದು. ರೂಢಿ ಇಲ್ಲ ಅಂದರೂ ಫಸ್ಟು ನೀವು ಡೈರೆಕ್ಟ್ ಆಗಿ ಬರಲ್ಲ. ಸೊ ನಾನು ಇಯರ್ಸ್ಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಏನಾಗಲ್ಲ, ನನ್ನ ಕೈಗೆ ಅಷ್ಟೊಂದು ಕೋಲ್ಡ್ ಕೋಲ್ಡ್ ಆಗಲ್ಲ. ಸೊ ಡೈರೆಕ್ಟ್ ಅಪ್ಲಿಕೇಶನಿಂದ ಏನಾಗಲ್ಲ. ನಾನು ಜಾಸ್ತಿ ಹೊತ್ತು ಬಿಡೋಂಗಿಲ್ಲ, ಬಿಡಲ್ಲ ಅಲ್ಲೇ, ಜಾಸ್ತಿ ಹೊತ್ತು ಬಿಡಬಾರ್ದು ಸ್ಕಿನ್ ಮೇಲೇ. ಸೊ ಕ್ಲೀನ್ ಮಾಡ್ಕೊ ಬೇಗ ಬೇಗ ಅಷ್ಟು. ಸೊ ರೀಸೆಂಟಾಗಿ ಇದು ಪಿಂಪಲ್ಸ್ ಎಲ್ಲ ಊರಿಗೆ ಹೋಗಿದ್ವಿ. ಸೊ ಶುಗರ್ ತಿಂದೆ ಒಂಚೂರು, ಸ್ವೀಟ್ಸು, ಮದುವೆ ಎಲ್ಲ ಇತ್ತು ನನ್ನ ಫ್ರೆಂಡ್ಸಿಂದೆಲ್ಲ. ಸೊ ಆವಾಗ ಹೋಗಿದ್ವಿ, ಅವಾಗಿದೆಲ್ಲ ಪಿಂಪಲ್ಸ್ ಆಗಿದೆ. ಆ್ಯಂಡ್ ಪಿಂಪಲ್ಸ್ ಎಲ್ಲ ರೆಡ್ಯೂಸ್ ಆಗುತ್ತೆ ಇದಕ್ಕೆ. ನೋಡಿ, ಈ ಥರ ಮಾಡ್ಕೊಳ್ಳೋದು.
ಅದು ಜಾಸ್ತಿ ಹೊತ್ತು ಇಡಬೇಡಿ ಒಂದೇ ಕಡೆಯೇ, ಅಂದರೆ ತುಂಬ ಇದು ಆಗ್ಬಿಡುತ್ತೆ ರೆಡ್ಡಿಶ್ ರೆಡ್ಡಿಶ್. ಲಿಪ್ಸ್ಟಿಕ್ ಬೇಕಾದ್ರೆ ಹಚ್ಕೋಬೋದು ನೀವು. ಐಬ್ರೋಸ್ ಎಲ್ಲ ಚೆನ್ನಾಗಿ. ಆ್ಯಂಡ್ ಇದೆಲ್ಲ ಮಾಡಿದ ತಕ್ಷಣ ಲಾಸ್ಟ್ಗೆ ಕಿವಿಗೆ ಹಚ್ಕೊಂಡ್ಬಿಡಿ ಈ ಥರ. ಕಿವಿಗೆ ಹಚ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ಸ್ ಅಂತ ನಾನು ಹೇಳ್ತೀನಿ. ಆಮೇಲೆ ಜಾ ಲೈನ್ಸ್ ಇರುತ್ತಲ್ಲ, ಈ ಥರ ಜಾ ಲೈನ್ಸ್ ಇದಲ್ಲೇ ನೆಕ್ಕಿಗೆ. ಸೊ ಈ ಥರ ಹಚ್ಕೊಳ್ಳಿ ನೋಡಿ. ಆನ್ the spot ಒಂಥರ ಬ್ರೈಟ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ, ಯಾಕಂದರೆ ಬ್ಲಡ್ ಫ್ಲೋ ಆಗುತ್ತಲ್ಲ ಇದು ಐಸ್ ಹಚ್ಕೊಂಡ ತಕ್ಷಣ. ಸೊ ಇವಾಗ ನೋಡಿ ಒಂಥರ ಗ್ಲೋದಂಗೆ ಅನ್ಸೋದಲ್ಲ ಸ್ಕಿನ್ ಎಲ್ಲ, ಪಿಂಪಲೆಲ್ಲ ಹೋಗುತ್ತೆ, ಅದೆಲ್ಲ don't worry. ಅದಕ್ಕೆ ಆ್ಯಕ್ಚುಲಿ ಎಷ್ಟೊಂದು ಪಿಂಪಲ್ ಆಗಿತ್ತು ಅಂತಂದರೆ ನನಗೆ ಶುಗರ್ ಜಾಸ್ತಿ ತಿಂದಿದ್ದೆ ನಾನು, ಆ್ಯಕ್ಚುಲಿ ಶುಗರ್ ಜಾಸ್ತಿ ಆಗಿತ್ತು. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಪಿಂಪಲ್ಸ್ ಎಲ್ಲ ಆಗಿತ್ತು, ತುಂಬ ಇದೆಲ್ಲ ತುಂಬ ಆಗಿತ್ತು ಫೋರ್ಹೆಡ್ ಎಲ್ಲ. ಸೊ ಅದರಿಂದ ನಾನು ಸಿಕ್ಕಾಪಟ್ಟೆ ರೆಮಿಡೀಸ್ ಎಲ್ಲ ಯೂಸ್ ಮಾಡಿದ್ದೀನಿ, ನಂಗೆ ಗೊತ್ತು ಪಿಂಪಲ್ಸ್ ಆದರೆ ಏನು ಮಾಡಬೇಕು ಅಂತ. ಬಟ್ ಏನು ಗೊತ್ತಾ, it takes time, ಸ್ವಲ್ಪ ಸಮಯ ಬೇಕು, ಸ್ವಲ್ಪ ಸಮಯ ಕೊಡ್ಬೇಕು ನಾವು. ಇಷ್ಟೊಂದು ಪಿಂಪಲ್ಸ್ ಆಗಿದ್ದರೆ ಒಮ್ಮೆ ಎಕ್ದಮ್ ಹೋಗಬೇಕು ಅಂದರೆ ಒಂದು 2 ದಿನದೊಳಗೆ ಹೋಗಲ್ಲ ಪಿಂಪಲ್ಸ್ ಯಾವುದು. ಸೊ it takes time. ಅದು ಏನಿಲ್ಲ ಅಂದರೆ ಮಿನಿಮಮ್ ಒಂದು 1 ವೀಕು ಸ್ವಲ್ಪ ಪಿಂಪಲ್ಸ್ ಆಗಿದ್ರೆ, ಜಾಸ್ತಿ ಮುಖ ತುಂಬ ಎಲ್ಲ ಪಿಂಪಲ್ಸ್ ಆಗಿದ್ದರೆ so obviously it takes some time, ಅಂದರೆ 10 ಡೇಸ್ ಮಿನಿಮಮ್ ವರೆ ತೊಗೊಳುತ್ತೆ. ಸೊ ನನಗೆ it's been ಸ್ವಲ್ಪ ಲಾಂಗ್ ಡೇಸ್ ಆಯಿತು ಪಿಂಪಲ್ಸ್ ಆಗಿ. ಸೊ ನಾನು ತುಂಬ ಕೇರ್ ಮಾಡ್ತಿದ್ದೀನಿ ಅದಕ್ಕೆ. ಕ್ರೀಮ್ ಅದಲ್ಲೇ ಏನೂ ಹಚ್ತಿಲ್ಲ, ಜಸ್ಟ್ ಮಾರ್ನಿಂಗ್ ಒಂದು ಶಾರ್ಟ್ಸ್ ಕುಡಿತೀನಿ, ಅದು ನಾನು ಹಾಕಿದ್ದೀನಿ ಆಲ್ರೆಡಿ ಯೂಟ್ಯೂಬಲ್ಲಿ ಶಾರ್ಟ್ಸು ಹಾಕಿದ್ದೀನಿ, ಅದರದ್ದು ಕಂಪ್ಲೀಟ್ ರೆಸಿಪಿನೂ ಹಾಕಿದ್ದೀನಿ. ಸೊ ಹೋಗಿ ಚೆಕ್ ಮಾಡಿ. ಸೊ ಅದನ್ನು ಕುಡಿಬೇಕು. ಅದಲ್ಲದೆ ಮತ್ತು ಈ ಥರ ಐಸಿಂಗು ಕೂಡ ಮಾಡ್ಕೋಬೇಕು, ಈ ಥರ ಐಸಿಂಗ್ ಎಲ್ಲ ಮಾಡ್ಕೋಬೇಕು. ಸೊ ಅಂದರೆ ಚೆನ್ನಾಗಿರುತ್ತೆ ಸ್ಕಿನ್ ಎಲ್ಲ ಮೇಂಟೈನ್ ಮಾಡಿಕೊಂಡು. ಆಮೇಲೆ ಜಾಸ್ತಿ ಅದೇ ಕೈಲಿ ಆ ಕೈಲಿ ಈ ಕೈಲಿಂದ ಏನು ಹಚ್ಕೋಬಾರ್ದು. ಸೊ ನೀಟಾಗಿ ನೋಡಿ ಎಷ್ಟೊಂದು ಕಮ್ಮಿ ಆಗಿದೆ, ತುಂಬ ಒಂದು 90% ಕಮ್ಮಿ ಆಗಿದೆ 100ಕ್ಕೆ, ಇನ್ನೊಂದು 10% ಉಳಿದಿದೆ. ಸೊ ಇದು ಎಲ್ಲ ಕ್ಲಿಯರ್ ಆಗುತ್ತೆ. ಅದು ಅಷ್ಟೇ ಅಲ್ಲ, ಎಕ್ಸ್ಟರ್ನಲ್ಲು ನಾನು ಏನು ಯೂಸ್ ಮಾಡ್ತೀನಿ ಅಂತಂದರೆ ಸೋಪ್, ಕೋಜಿಕ್ ಸೋಪ್ ಅಂತ ಬರುತ್ತೆ. ಸೊ ಆ ಕೋಜಿಕ್ ಸೋಪ್ನ ನಾನು ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಅದಕ್ಕಂತೂ ಬೇಗ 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 ರೆಡ್ಯೂಸ್ ಆಗುತ್ತೆ ಮತ್ತು ಕ್ಲೀನ್ ಆಗುತ್ತೆ.
ಸೊ ಐಸ್ ಹಚ್ಚೋದ್ರಿಂದ ಏನೆಲ್ಲ ಬೆನಿಫಿಟ್ಸು ಅಂತಂದರೆ ಪಫಿನೆಸ್ ರೆಡ್ಯೂಸ್ ಆಗುತ್ತೆ, I bag ಆಗಿರುತ್ತಲ್ಲ ಕಣ್ತಳಗೆ ಅದೆಲ್ಲ ಕಮ್ಮಿ ಆಗುತ್ತೆ, ಬ್ರೈಟ್ ಆಗುತ್ತೆ ಸ್ಕಿನ್ನೆಲ್ಲ, ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಆಮೇಲೆ ಸ್ಕಿನ್ ಏಜಿಂಗ್ ಇದು ಆ್ಯಂಡ್ ಹೆಲ್ದಿ ಗ್ಲೋ ಕೊಡುತ್ತೆ. ಎಲ್ಲ ಏನಾದರೂ ಫೌಂಡೇಶನ್ ಹಚ್ಕೋಬೇಕಂದ್ರೆ ಸ್ಕಿನ್ ಎಲ್ಲ ಅಬ್ಸರ್ವ್ ಆಗುತ್ತೆ ಕ್ಲೀನಾಗಿ.
ಆ್ಯಕ್ನೆ ಪ್ರಿವೆಂಟ್ ಆಗುತ್ತೆ, ಬ್ಲಡ್ ಫ್ಲೋ ಆಗುತ್ತೆ. ಕಿವಿಗೆ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ಕಿನ್ನು ಗ್ಲೋ ಆಗುತ್ತೆ.
Bye bye.
So ಅದಕ್ಕಾಗಿ ಹಚ್ಚಬೇಕು. Thank you. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ.
Thank you. Bye bye. Love you.